ವೀಕ್ಷಕರೇ, ಕೆಲ ದಿನಗಳಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟ್ ಕೂಡ ವೈರಲ್ ಆಗ್ತಾ ಇದೆ. ಅದು ಏನಪ್ಪಾ ಅಂತಂದ್ರೆ, ಟಾಟಾ ಕಂಪನಿಯ ರಾಯಲ್ ಎನ್ಫೀಲ್ಡ್ನ ವಿನ್ಯಾಸದಲ್ಲಿ ಅತಿ ಕಡಿಮೆ ಬೆಲೆಯ ಬೈಕ್ಗಳನ್ನು ತರುತ್ತಿದೆ ಮತ್ತು ದೇಶದಲ್ಲೇ ಅತ್ಯಂತ ಕಡಿಮೆ ಬೆಲೆಗೆ 60,000 ರೂಪಾಯಿದೊಳಗೆ 125 cc motor cycle ಅನ್ನ ಅನಾವರಣಗೊಳಿಸಿದೆ ಎಂಬ ಪೋಸ್ಟ್ಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇವೆ. ಈ ಬೈಕ್ನ ಮೈಲೇಜು ಬರೋಬ್ಬರಿ 90 ಕಿಲೋಮೀಟರ್ಗಳಷ್ಟು ಇರುತ್ತದೆ ಎಂದು ಕೆಲವು ವೆಬ್ಸೈಟ್ಗಳು ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡಿದ್ದರಿಂದ ಹಲವರು ಇದನ್ನು ನಂಬಿದ್ದೇವೆ. ಹಾಗಾದರೆ ಟಾಟಾ ಗ್ರೂಪ್ನವರು ಯಾವಾಗ ಈ ಉತ್ಪಾದನೆಯನ್ನು ಪ್ರಾರಂಭ ಮಾಡ್ತಾರೆ ಮತ್ತೆ ಇದು ಜನಗಳಿಗೆ ಕೈಗೆ ಸಿಗೋದು ಯಾವಾಗ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ವೀಕ್ಷಕರೇ, ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ದಿಗ್ಗಜ ಕಾರು ತಯಾರಕಾ ಕಂಪನಿ ಟಾಟಾ ಮೋಟಾರ್ಸ್ ಇತ್ತೀಚೆಗೆ ದ್ವಿಚಕ್ರ ವಾಹನ ವಲಯಕ್ಕೆ ಪ್ರವೇಶಿಸುತ್ತಿದೆ ಎಂಬ ಸುದ್ದಿ ಹರಿದಾಡಿತ್ತು. ರಾಯಲ್ ಎನ್ಫೀಲ್ಡ್ ಅನ್ನು ಹೋಲುವ 125 cc ಬೈಕನ್ನು ಬಹಳ ಕಡಿಮೆ ಬೆಲೆಗೆ ಬಿಡುಗಡೆ ಮಾಡಲು ಹೊರಟಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಪೋಸ್ಟ್ಗಳು ಹರಿದಾಡ್ತಾ ಇದ್ವು. ಆದರೆ ಈ ಬಗ್ಗೆ ಟಾಟಾ ಮೋಟಾರ್ಸ್ ಅಧಿಕೃತ ಹೇಳಿಕೆಯನ್ನು ನೀಡಿದೆ. ಅವೆಲ್ಲವೂ ವದಂತಿಗಳು ಎಂದು ಸ್ಪಷ್ಟಪಡಿಸಿದೆ. ಭಾರತದ ಅತ್ಯಂತ ಮೌಲ್ಯಯುತ ಮತ್ತು ವಿಶ್ವಾಸಾರ್ಹ ಸಂಸ್ಥೆಗಳಲ್ಲಿ ಟಾಟಾ ಗ್ರೂಪ್ ಮುಂಚೂಣಿಯಲ್ಲಿ ಇದ್ದು, ಗುಣಮಟ್ಟಕ್ಕೆ ಮತ್ತೊಂದು ಹೆಸರೇ ಟಾಟಾ ಎನ್ನುವಷ್ಟು ವಿಶ್ವಾಸವನ್ನು ಉಳಿಸಿಕೊಂಡಿದೆ. ಈ ಗ್ರೂಪ್ನಿಂದ ಬರುವ ಉತ್ಪನ್ನಗಳ ಮೇಲೆ ಜನರಿಗೆ ಹೆಚ್ಚು ನಂಬಿಕೆ ಇರುತ್ತದೆ. ಉಪ್ಪಿನಿಂದ ಹಿಡಿದು ವಿದ್ಯುತ್ ಬೃಹತ್ ವಾಹನದವರೆಗೂ ಎಲ್ಲ ವಲಯಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಟಾಟಾ ಗ್ರೂಪ್ ಕುರಿತು ಇತ್ತೀಚೆಗೆ ನಕಲಿ ಸುದ್ದಿ ಹರಿದಾಡುತ್ತಿವೆ. ಅದೆಂದರೆ, ದಿಗ್ಗಜ ಕಾರು ತಯಾರಿಕಾ ಸಂಸ್ಥೆ ಟಾಟಾ ಮೋಟಾರ್ಸ್ ದ್ವಿಚಕ್ರ ವಾಹನ ವಲಯಕ್ಕೆ ಪ್ರವೇಶಿಸುತ್ತಿದೆ ಎಂಬ ಸುದ್ದಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಟಾಟಾ ಗ್ರೂಪ್ನ ಲೋಗೋದೊಂದಿಗೆ ಬೈಕ್ಗಳ ಫೋಟೋಗಳು ಸಹ ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡಿದ್ವು. ಬಹುತೇಕರು ಈ ವದಂತಿಯನ್ನ ನಿಜವೆಂದೇ ನಂಬಿದ್ದಾರೆ. ಟಾಟಾ ಮೋಟಾರ್ಸ್ ದ್ವಿಚಕ್ರ ವಾಹನ ವಲಯಕ್ಕೆ ಪ್ರವೇಶಿಸುತ್ತಿಲ್ಲ ಎಂದು ಟಾಟಾ ಮೋಟಾರ್ಸ್ ಅಧಿಕೃತ ಹೇಳಿಕೆ ನೀಡಿದ್ದು, ವದಂತಿಗಳಿಗೆ ನಿರಾಕರಿಸಿದೆ. ಈ ಕುರಿತು ಟಾಟಾ ಮೋಟಾರ್ಸ್ ತನ್ನ ಎಕ್ಸ್ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಮಾಡಿದೆ. ದ್ವಿಚಕ್ರ ವಾಹನ ವಲಯಕ್ಕೆ ಪ್ರವೇಶಿಸುವ ಯಾವುದೇ ಯೋಜನೆಗಳು ತಮಗಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಟಾಟಾ ಮೋಟಾರ್ಸ್ಗೆ ಸಂಬಂಧಿಸಿದ ಎಲೆಕ್ಟ್ರಿಕ್ ಮತ್ತು ಪ್ರಯಾಣಿಕ ವಾಹನಗಳ ಮಾಹಿತಿಯನ್ನು ತಮ್ಮ ಅಧಿಕೃತ ವೆಬ್ಸೈಟ್ಗಳಲ್ಲಿ ಮಾತ್ರ ನೋಡಬೇಕು ಅಂತ ತಿಳಿಸಿದೆ. ಈ ಮೂಲಕ ಟಾಟಾ ಕಂಪನಿಯಿಂದ ಯಾವುದೇ ಬೈಕ್ಗಳು ಬರುತ್ತಿಲ್ಲ ಎಂದು ಜನರಿಗೆ ಸ್ಪಷ್ಟತೆ ಸಿಕ್ಕಿದೆ.